Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗ ಅಲ್ಲಿ ನೋಡ್ರಿ ಸರ್, ಅಲ್ಲಿ ಅಲ್ಲಿ ಬಾಟ್ಲಿ ಬಿದ್ದದ ನೋಡ್ರಿ ಸರ್, ಹೊಲ ಕೊಡಿಯತ್ ಸರ್ ಅದು ಬಾಟ್ಲಿ. ಆ ನೀರು ಕುಡ್ದು ನಾವು ಸಾಯಮ್ರಿ.
ಎಲ್ಲೈತೆ ಅದು? ಎಲ್ಲೈತೆ ನೋಡ್ರಿ ಇದ್ರಾಗ ಇದ್ರಾಗ ಏನೇ ಈ ನೋಡಿ ಈಗ, ಈ ನೋಡಿ ನೀರ್ ಐತೆ, ಈ ಮೋಟರ್ ಚಾಲು ಐತೆ ನೋಡಿ, ನೀರು ಯಾವ ಬರತ್ತೆ
ಆ ಜಲ ನೈರ್ಮಲ್ಯ ಈ ಈ ಟೈಪ್ ನೈರ್ಮಲ್ಯ ಮಾಡೋದು ಸರ್. ಈಗ ಇಲ್ಲ, ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ.
ತಡೀರಿ, ನಾ ಬಂದಿದ್ದ ಎದಕ್ಕ ನೀವು ಹೇಳೋದ್ ಕೇಳಿ, ಅದಕ್ಕೆ ನಂಗೆ ಆನ್ಸರ್ ಹಾ, ಪ್ರಾಬ್ಲಮ್
ಕರೆಕ್ಟ್? ಈ ನೀರು ಈ ಕೆರೆ
ಹೌದೌದು, ಬಂದ ವಿಷಯ ಮಾತಾಡ.
ಹಾ ಬಂದಿದ್ದೆ ಅದಕ್ಕ ನಿಮ್ ಪ್ರಾಬ್ಲಮ್ ಏನದ ಅದು ಹೇಳಿ.
ನಮ್ಮ ಇದೇ ನೋಡ್ರಿ ಸರ್, ಈ ಮೇಂಟೆನೆನ್ಸ್ ಆಗಿದೆ ನೋಡ್ರಿ, ಇದೇ ನೀರು ಕುಡಿಯಮ್ ಸರ್ ನಾವು.
ಪ್ರಾಬ್ಲಮ್ ಇದೆ.
ಸರಿ, ನನಗ ಎಷ್ಟು ಉಳಿ ನೀರ್ ಹೋಗ್ತಾವ ಅದು ಮೊದಲ್ ಬೇಕಾಗಿ ಹೋಗ್ತಾವ.
ಮೂರು ಊರಿಗೆ ಹೋಗ್ತಾವ ಸರ್.
ಎಲ್ಲಿ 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 ಹೊಂಟು?
ಅಲ್ಲ ಹೋಗೋದಿಲ್ರಿ, ಮೂರ್ ಊರಿಗೆ ನಿಮ್ ಪ್ರಾಜೆಕ್ಟ್ ಐತೆ, ಮೂರ್ ಊರಿಗೆ ಹೋಗೋದಿಲ್ಲ. ನಮ್ಮ ಊರಿಗೆ ಈ ಇಲ್ಲೇ ಇಲ್ಲೇ ಅಂತ ತಡಿಯಪ್ಪ, ಎರಡು ವಾರ್ಡ್ ಇದಾವ ಸರ್ ನಮ್ಮ ಊರಾಗ.
ಕರೆಗುಡ್ಡ ನಮ್ಮೂರು.
ವಾಟರ್ ಮ್ಯಾನ್ ಸ್ವಲ್ಪ ತಡೀರಿ ಬಿಲ್.
ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಶಿವಮಾಂತೇಶ್ ಅಂತ ಹೇಳಿ, ನಮ್ಮ ನಕ್ಕುಂದೆ ಸರ್.
ಯಾವ ಊರು ಸರ್ ನಿಮ್ಮದು? ನಕ್ಕು ಸರ್, ಸಮಸ್ಯೆ ಏನಾಗಿದೆ?
ನಮಗೆ ಇಲ್ಲಿ ವಾಟರ್ ಸಪ್ಲೈಲಿಂದ ಈಗ ಎರಡು ಸಾವಿರದ ಇಪ್ಪತ್ತೊಂದನೇ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತಾರರವರೆಗೂ ಒಂದು ಟೆಂಡರ್ ಕರೆದಿದ್ರು ಸರ್.
ಹ್ಮ್ ಹ್ಮ್
ಕುಡಿಯೋ ನೀರು ಮೇಂಟೈನ್ ಮಾಡ್ಬೇಕು, ಕೆರೆ ಐತೆ ನಮ್ಮಲ್ಲಿ.
ಹ್ಮ್
ಅವಾಗ ಎರಡು ಇಪ್ಪತ್ತೈದು ವರ್ಷದಿಂದ ಬೋಸ ಸಾಬ್ರು ಎಮ್ ಎಲ್ ಎ ಇದ್ದಾಗ ಈ ಕೆರೆ ತೋಡಿಸಿದ್ರು.
ಕೆರೆ ತೋಡಿ ಸರ್,
ಹ್ಮ್
ಕೆರೆ ತೋಡಿಸಿ ಈ ಮೂರು ಹಳ್ಳಿಗಳಿಗೆ, ನಕ್ಕುಂದಿ, ಕರೆಗುಡ್ಡ, ಪಾರ್ಥೇಮ್ ಕ್ಯಾಂಪ್, ಈ ಮೂರು ಊರುಗಳಿಗೆ ಕುಡಿಯೋ ನೀರಿಗೆ ಸಲುವಾಗಿ ಕೆರೆ ತೋಡಿಸಿದ್ರು.
ಹ್ಮ್
ಇದು ಜಲ ನೈರ್ಮಲ್ಯಕ್ಕೆ ಇದು ಮೇಂಟೆನೆನ್ಸ್ ಕೊಟ್ಟಿದ್ರು.
ಹ್ಮ್ ಹ್ಮ್
ಅವರು ಟೆಂಡರ್ ಕರೆದು ಒಬ್ಬ ಇಕ್ಬಾಲ್ ಹುಸೇನ್ ಅಂತಂದು ಕಾಂಟ್ರಾಕ್ಟ್ರು, ಅವ್ರಿಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರಿಗೆ
ಹ್ಮ್
ಟೆಂಡರ್ ಆಗಿದೆ.
ಟೆಂಡರ್ ಆಯ್ತು.
ಹ್ಮ್
ಟೆಂಡರ್ ಆದಳಿಂದ ಇವತ್ತಿನವರೆಗೂ, ಇದು ಎರಡು ಸಾವಿರದ ಇಪ್ಪತ್ತೈದು ಏಳನೇ ತಿಂಗಳು, ಇವತ್ತಿನವರೆಗೂ ಒಂದು ದಿನ ಕಾಲಿಟ್ಟಿಲ್ಲ ಇಲ್ಲಿ.
ಹ್ಮ್ ಹ್ಮ್
ಆ ನೀರು, ಆ ಕೆರೆ ನೀರು ನೋಡಿಬಿಟ್ರೆ ವಾಂತಿ ಬರ್ತದೆ ಸರ್.
ಹ್ಮ್
ಆ ಥರ ಅದ. ಆ ನೀರು ಮೈ ತೊಗೊಂಡ್ರೆ ನಮಗೆ ಬೆರ್ಸಲ್ಲಿ ಎದ್ದವು ಸರ್ ಇಲ್ಲೆಲ್ಲ, ಮೈ ತುಂಬ ಅದೇ ನೀರೇ ಸಪ್ಲೈ ಆಗ್ತದ.
ಅಂದ್ರೆ ಅದೇ ನೀರು ಸಪ್ಲೈ ಆಗ್ತಾ ಇದೆ. ಮತ್
ಬಟ್ ನಾಲ್ಕು ವರ್ಷದಿಂದ ಪೇಮೆಂಟ್ ಆಗೈತೆ ಅವ್ರಿಗೆ.
ಪೇಮೆಂಟ್ ಮಾಡ್ತಾರೆ ಇವರು ಪಿ ಡಿ
ಹಾ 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 ಹಾ
ಈಗ ನಾವೇ ಈಗ ನಾನು ನಮಗೆ ನಮಗೆ ಮನವರಿಕೆ ಬಂದಳಿಂದ ನಾ ಕೇಳಕತ್ತೀವಿ, ಹದಿನೆಂಟು ತಿಂಗಳಿಂದ ಕೇಳಕತ್ತೀವಿ.
ಪಂಚಾಯತ್ ಅವರು.
ಏನು ಹೇಳ್ತಾರೆ ಎ ಡಬಲ್ ಇ ಸಾಬ್ರು, ಡಬಲ್ ಇ ಸಾಬ್ರು ಅವ್ರು ಏನು ಹೇಳ್ತಾರೆ ಅಂತಂದ್ರೆ ಹದಿನೆಂಟು ತಿಂಗಳಿಂದ ನಾನು ಪೇಮೆಂಟ್ ಮಾಡಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಅವ್ರು ನೋಡಿದ್ರೆ ನಾವು ಪಿಟಪ್ ಮಾಡೀವಿ ಅಂತ ಹೇಳ್ತಾರೆ.
ಹ್ಮ್
ನೀವೇನು ಮಾಡ್ತಾರೆ ಮಾಡ್ಕೇರ್ ಹೋರ್ ಅಂತಂದ್ರೆ ಅವ್ನು ಫೋನೇ ಎತ್ತೋದಿಲ್ಲ ಕಾಂಟ್ರಾಕ್ಟರ್.
ಯಾರು ಅಂದ್ರು ಸರ್?
ಇಕ್ಬಾಲ್ ಹುಸೇನ್ ಕಾಂಟ್ರಾಕ್ಟರ್ ಫೋನೇ ಎತ್ತಿಲ್ಲ ಆತ ಹದಿನೆಂಟು.
ಅಂದ್ರೆ ಈಗ ಸರ್ಕಾರದ ಹಣ, ಈ ಅನುದಾನವನ್ನು ಯಾವ ರೀತಿ ದುರುಪಯೋಗ ಮಾಡಬೇಕು ಅಂತಂದ್ರೆ ನಕ್ಕುಂದಿಯಲ್ಲಿ ಇರ್ತಕ್ಕಂಥ ಕೆರೆಗೆ ಸ್ವಚ್ಛವಾದ ನೀರು ಕೊಡದೆ ಒಂದ್ ರೀತಿಯಲ್ಲಿ ಲೂಟಿ ಮಾಡಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್,
ಅದು ಒಂದು ವರ್ಷ ಹದಿನಾಲ್ಕು
ಹಾ
ಹೌದು ಸರ್.
ಲಕ್ಷ ಹದಿನಾಲ್ಕು ಲಕ್ಷ.
ಈ ಇದು ಹದಿಮೂರು ಲಕ್ಷ ನಲವತ್ತೈದು ಸಾವಿರ ಸಮಥಿಂಗ್ ಏನಾದ ಸರ್ ಅದು ಟೆಂಡರ್ ಅಮೌಂಟು.
ಹಾ ಹ್ಮ್
ಆ ಟೆಂಡರ್ ಅಮೌಂಟಿಗೆ ಏನಾದ ರೂಲ್ಸ್ ಪ್ರಕಾರ ಫೈವ್ ಪರ್ಸೆಂಟ್ ಆ್ಯಡ್ ಆಗ್ತದಂತ ಸರ್ ನಾನು ಕೇಳಿದ ಮಟ್ಟಿಗೆ.
ಹ್ಮ್ ಹ್ಮ್
ಆ ಅಲ್ಲಿ ಈಗ ನಾಲ್ಕು ವರ್ಷದಿಂದ ಫೈವ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಂತಂದ್ರೆ ಇಲ್ಲಿ ಹದಿನಾರು ಹದಿನೇಳು ಲಕ್ಷ ರೂಪಾಯಿ ಆಗೈತೆ ಸರ್.
ಹ್ಮ್
ಹದಿನಾರು ಹದಿನೇಳು ಲಕ್ಷ ನಾಲ್ಕು ವರ್ಷದಿಂದ ತಿನ್ಕಂತ ಬಂದಾರ ಸರ್.
ಹ್ಮ್
ಹದಿನಾಲ್ಕು ನಾಲ್ಕು ಐವತ್ತಾರು ಲಕ್ಷ ರೂಪಾಯಿ ಅವರು ಬೋಗಸ್ ಮಾಡ್ಕೊಂಡಾರ ಸರ್. ಏನು ಕೆಲಸ ಮಾಡಿಲ್ಲ ಅವರು.
ಅಲ್ಲ ಸರ್, ಈ ರೀತಿಯಾಗಿ ಸರ್ಕಾರನ ದುರುಪಯೋಗ ಮಾಡಕತ್ರ ಜನರಿಗೆ ಶುದ್ಧ ನೀರು ಕೊಡ್ತಾ ಇಲ್ಲ ಅಂತಂದ್ರೆ ಎಲ್ಲಿಗೆ ಬಂದಿತ್ತು ಸರ್ ಸರ್ಕಾರ? ಇದೇನ?
ಜನರ ಜನರು ವೈಕ್ಯಂತ ಹೋಗ್ಲಿ ಸರ್, ಜನರದ್ದು ಏನು ಸಂಬಂಧ ಇಲ್ಲ ಅವರಿಗೆ.
ಹಾ ಹಾ
ತಾವು ರೊಕ್ಕ ತಗೋಬೇಕಷ್ಟೇ ಅವರು, ಅವ್ರಿಗೆ ಬಿಲ್ ಆಗ್ಬೇಕಷ್ಟೇ.
ಫುಲ್ ಆಗ್ಬೇಕು ಅಷ್ಟೇ.
ಅಂದ್ರೆ ಇಲ್ಲೆಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಅವ್ರಿಗೆಲ್ಲ ಕುಮ್ಮ ಅವ್ರ ಅವ್ರಿಗೆಲ್ಲ ಕುಮ್ಮಕ್ ಕೊಡ್ತಿರೋರು ನೀರಾವರಿ ಡಿಪಾರ್ಟ್ಮೆಂಟ್ ಅವರೇ. ನಾನು ಎಷ್ಟೋ ಹೌದು, ನಾವು ಎಷ್ಟೋ ಸಲ ಹೋಗಿ ಮನವರಿಕೆ ಮಾಡಿದ್ರು ಅವ್ರು ರೆಸ್ಪಾನ್ಸೇ ಮಾಡ್ತಿಲ್ಲ.
ಹಾ, ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್. ಹಾ ಹ್ಮ್
ಹದಿನೆಂಟು ತಿಂಗಳಿಂದ ನಾವು ಹೋಗ್ತಾ ಇದೀವಿ. ನಾನು ಬೇಕಿದ್ರೆ ಅವ್ರು ಹದಿನೆಂಟು ತಿಂಗಳಿಂದ ಬರಲಿ, ಹದಿನೆಂಟು ತಿಂಗಳಿಂದ ಜಿ ಪಿ ಎಸ್ ಫೋಟೋ ನಂತಲ್ಲಿದೆ, ಅವ್ರು ಏನು ಮೇಂಟೈನ್ ಮಾಡ್ಯಾರ ತೋರ್ಸ್ಲಿ ಅವ್ರು.
ಅಲ್ಲ ಸರ್, ಈ ರೀತಿಯಾಗಿ ಆ ನಿಮ್ಮನ್ನ ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ ಅಂದ್ರೆ ನಿಮಗೆ ಮಾಹಿತಿ ಕೊಡ್ತಲ್ಲ, ಮತ್ತೆ ಅಧಿಕಾರಿಗಳು ಏನು ಸರ್ಕಾರದ ಅನು ಅನುದಾನವನ್ನು ಅಧಿಕಾರಿಗಳೇ ದುರುಪಯೋಗ ಮಾಡ್ಕೊಳ್ತಾ ಇದಾರೆ ಇದೆಲ್ಲ.
ಅವ್ರ ಜೊತೆ ಅವ್ರು ಶಾಮಿಲ್ ಅದಾರ ಸರ್, ಕಾಂಟ್ರಾಕ್ಟರ್ ಜೊತೆಗೆ ಅಧಿಕಾರಿಗಳು ಶಾಮಿಲ್ ಇದಾರೆ. ಅವರು ಶಾಮಿಲ್ ಇದ್ದದಕ್ಕೆ ಅವ್ರು ಇಲ್ಲಿ ಬರ್ತಿಲ್ಲ.
ಹಾ ಹಾ
ಇಲ್ಲಿಗೆ ಹದಿನೆಂಟು ತಿಂಗಳಾಯ್ತು ಬಂದಿಲ್ಲ.
ಹ್ಮ್
ಇವತ್ತು ಬರ್ತೀನಿ ನಾಳೆ ಬರ್ತೀನಿ, ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಕಾಲಹರಣ ಮಾಡಕತ್ತಾರ ಹೊರತು ಅವ್ರು ಇಲ್ಲಿ ಬಂದೇ ಇಲ್ಲ.
ಮತ್ತೆ ಹಿಂಗಾದ್ರೆ ಹೆಂಗ ಸರ್ ನಿಮ್ ಸ್ಥಿತಿ ನಕ್ಕುಂದಿ ಗ್ರಾಮದ ಜನರು?
ವೈಕಂತ ಹೋಗ್ಬೇಕ್ರಿ ಜನ, ಏನ್ ಮಾತಾಡೋದಿಲ್ಲ ಬಿಡೋದಿಲ್ಲ, ವೈಕಂತ ಹೋಗ್ಬೇಕು ಸಾಯ್ಲಿ, ಅವ್ರಿಗೇನ್ ಬೇಕಾಗ್ಯದ?
ಹಾ ಹಾ ಅಂದ್ರೆ ಗಲೀಜ್ ನೀರು ಕುಡಿದ್ರು ಕೂಡ ಸತ್ರ ಪರವಾಗಿಲ್ಲ.
ಸತ್ರ ಚಿಂತಿಲ್ಲ,
ಹೌದು, ಅವ್ರಿಗೆ ದುಡ್ಡು ಬಂದ್ರೆ ಸಾಕು.
ಹ್ಮ್ ಹಾ
ಅವ್ರಿಗೆ ದುಡ್ಡು ಬೇಕು ಅವ್ರಿಗೆ.
ರಿಪೋರ್ಟ್ ಹಾಕ್ಯಾರ ಸರ್, ಆರೋಗ್ಯ ಇಲಾಖೆ ರಿಪೋರ್ಟ್
ಹಾ
ಆರೋಗ್ಯ ಇಲಾಖೆಯವರು ಈಗ ಒಂದ್ ತಿಂಗಳಿಂದ ರಿಪೋರ್ಟ್ ಕಳಿಸ್ಯಾರ ಸರ್,
ಹಾಕ್ಯಾರ.
ಹ್ಮ್
ಈ ಕುಡಿಯೋ ನೀರು ಯೋಗ್ಯವಾಗಿಲ್ಲ, ಯಾರು ಕುಡಿಬಾಡ್ರಿ ಅಂತಂತಂದು ಈ ಕಸದ ವಾಹನ ಐತಲ್ಲ ಸರ್ ಪಂಚಾಯತ್ಯಾಗ, ಆ ವಾಹನಲಿಂದ ಅನೌನ್ಸ್ ಮಾಡಿ ಇಡೀ ಊರು ಊರು ಕರೆಗುಡ್ಡ ನಕ್ಕೊಂದು ಎಲ್ಲದಕ್ಕೂ ಅನೌನ್ಸ್ ಮಾಡ್ಯಾರ್ರಿ.
ಹಾ, ಪಂಚಾಯತ್
ಹ್ಮ್
ಇವತ್ತಿನವರೆಗೆ ಅದೇ ನೀರೇ ಕುಡ್ಸಕತ್ತಾರ.
ಅದೇ ನೀರು ಅದೇ ಬಂದಿಲ್ಲ.
ಅದೇ ನೀರು ಕುಡಿದು ಮತ್ತೇನಾದ್ರೂ ಮಕ್ಕಳು, ಚಿಕ್ಕ ಮಕ್ಕಳು, ಹಿರಿಯರು, ವೃದ್ಧರು ಈ ರೀತಿ ಅನ ಅನಾಹುತ ಆದ್ರೆ ಸತ್ರೆ ಯಾರು ಸರ್ ಇದಕ್ಕೆಲ್ಲ ಹೊಣೆ?
ಅಸ್ವಸ್ಥ
ಸತ್ರ ಯಾರು ಅವ್ರೇನ್ ಹೊಣೆಗಾರ ಅಲ್ರಿ ಅವ್ರು, ಅವ್ರೆಲ್ಲ ಪೇಮೆಂಟ್ ಆಗ್ತದೆ, ಎಲ್ಲ ಆಗ್ತದೆ, ಅವ್ರಿಗೆ ಬೇಕಾಗ್ಯದ.
ಹ್ಮ್
ಸತ್ರ ನಮ್ಮ ಮನೆಯೊಳವ್ರು ಅರ್ಬೇಕು ಅಷ್ಟೇ, ನಾನ್ ಸತ್ರ ನಮ್ಮ ಮನೆಯೊಳವ್ರು ಅಳ್ಬೇಕು, ನೀವು ಸತ್ರ ಅವ್ರು ಅಳ್ಬೇಕು, ನಮ್ಮ ನಿಮ್ಮ ಮನೆಯೊಳವ್ರು ಅಳ್ಬೇಕು ಹೊರತು ಬೇರೆ ಯಾರಿಗೇನು ಅವ್ರಿಗೇನು ಲುಕ್ಷಣೆ ಇಲ್ಲ. ಪಿ ಡಿ ಒ ಲುಕ್ಷಣ ಇಲ್ಲ, ಇವ್ರು ನೀರಾವರಿ ಇಲಾಖೆಯವ್ರ ಲುಕ್ಷಣ ಇಲ್ಲ, ಕಾಂಟ್ರಾಕ್ಟರ್ ಲುಕ್ಷಣ ಇಲ್ಲ, ಯಾರೇ ಲುಕ್ಷಣ ಇಲ್ಲ. ಫೋನ್ ಮಾಡಿದ್ರೆ ಹದಿನೆಂಟು ತಿಂಗಳಿಂದ ಫೋನೇ ರಿಸೀವ್ ಮಾಡ್ತಿಲ್ಲ.
ಜನರಿಗೆ ನೀರು ತರಕ್ ಭಾಳ ತೊಂದರೆ ಇದೆ. ರಸ್ತೆ ಸರಿ ಇಲ್ಲ ಸರ್.
ಹ್ಮ್
ಅಲ್ಲಿ ತೋರಿಸಿ ನೋಡಿ ಬರ್ರಿ ಸರ್. ಅಲ್ಲಿ ಇದೆಲ್ಲ ಅಲ್ಲಿ ಆ ಕಡೆ ಸೈಡ್ ಕೆರೆ, ಈ ಕಡೆ ಸೈಡ್, ಆ ಕಡೆ ಸೈಡ್ ತೆಗ್ಗು, ಈ ಕಡೆ ಸೈಡ್ ಸೇತು.
ಹ್ಮ್
ಅಕಸ್ಮಾತ್ ರಾತ್ರಿ ಯಾರನ್ನ ಬಿದ್ರ ಅಲ್ಲಿ ಏನಾಗುತ್ತಂಬ ಅನಾಹುತಿಲ್ಲ, ಅನಾಹುತ ಆತ್ತ.
ಹ್ಮ್
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳಿದ್ರು ಗಮನಕ್ಕಿಲ್ಲ.
ಹ್ಮ್
ರಸ್ತೆದು ನೋಡ್ರಿ, ಅಲ್ಲಿ ನೀರಿಗೆ ಬರ್ತಾರ ಜನರು, ಊರಾಗ ಅಷ್ಟು ತ್ರಾಸ ಅಷ್ಟು ತ್ರಾಸ ಆಗೈತಿ ಈಗ.
ಹ್ಮ್ ಹ್ಮ್
ಆ ಇದನ್ನ ಯಾರು ಕೇಳೋರಿಲ್ಲ.
ಅಲ್ಲ ಸರ್, ಈಗ ಈಗ ನಕ್ಕುಂದಿಯಲ್ಲಿ ಕೆರೆ ಇದ್ರು ಕೂಡ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾರ, ಪಿ ಡಿ ಒ ಬಸವರಾಜ್ ಅವ್ರು ಏನ್ ಮಾಡ್ತಾರ, ಮತ್ತೆ ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾರ ಅಂದ್ರೆ ಜನರು ಸತ್ರು ಕೂಡ ಅವ್ರಿಗೆ ಖುಷಿನಾ ಇಲ್ಲ?
ಆ ಅವ್ರು ಖುಷಿಯಾಗಿದ್ದಂಗೆ ಸರ್. ಮೊನ್ನೆ ಆರೋಗ್ಯ ಇಲಾಖೆದವರು ರಿಪೋರ್ಟ್ ಹಾಕ್ಯಾರ ಸರ್ ಅವ್ರಿಗೆ, ಕಲಬೆರಕೆ ನೀರು ಅದಾವ, ಫ್ಲೋರೈಡ್ ಮಿಕ್ಸ್ ಐತೆ ಅಂದ್ರೂ ನೀರಿನ ವ್ಯವಸ್ಥೆ ಇಲ್ಲ, ದಾರಿ ವ್ಯವಸ್ಥೆ ಇಲ್ಲ.
ಏನಂತ? ಹ್ಮ್
ಮೊನ್ನೆ ಆರೋಗ್ಯ ಇಲಾಖೆಯವ್ರು ಕಳಿಸ್ಯಾರ ಅವ್ರಿಗೆ ಒಂದು ರಿಪೋರ್ಟ್ ಹಾಕ್ಯಾರ, ನಿಮ್ಗೆ ಯೋಗ್ಯ ಇಲ್ಲ ನೀರು, ಆ ಇದು ಇದು ಫಿಲ್ಟರ್ ನೀರು ಬಳಕೆ ಮಾಡ್ರ, ಫಿಲ್ಟರ್ ನೀರು ಬಳೆ ಕುಡ್ರಿ ಅಂತ ಹೇಳ್ಯಾರ.
ಏನಂತ? ಹ್ಮ್ ಬಳಕೆ ಮಾಡಬಾರ್ದು. ಹ್ಮ್
ಆದ್ರೂ ಫಿಲ್ಟರ್ ನೀರು ಬರ್ಬೇಕಂದ್ರೆ ದಾರಿ ಇಲ್ಲ.
ಹ್ಮ್
ದಾರಿ ನೋಡ್ರಿ ಅಲ್ಲಿ ಕೆರೆ ಗಡ್ಡೆ ಮೇಲೆ ಕೊಟ್ರ ಪಾಪ ಆ ಕಡೆ ರಾತ್ರಿ ತೆಗಿನೇ ಬಿದ್ದರೆ ಯಾರು ಕೇಳೋರಲ್ಲ.
ಹ್ಮ್
ಬರೀ ಈ ಗಾಳಿ ಟೈಮ್ನಾಗ, ಈ ಮಳೆಗಾಲ ಬರೀ ಕರೆಂಟ್ ಟೈಮಿಗಿಲ್ಲ. ಆ
ಅಲ್ಲ ಸರ್, ಏನ ಕೆರೆ ದಾರಿ ಇದೆಯಲ್ಲ, ಮತ್ತೆ ಅದ್ರದ್ದು ಜಮೀನ್ ಇದೆ ಅಂತ ಹೇಳ್ತಾರೆ, ಯಾರು ಅವ್ರು ಅಡ್ಡ ಹಾಕಿದವ್ರು ಯಾರು?
ಅಲ್ಲ,
ದಾರಿಯನ್ನು ಬಂದ್ ಮಾಡಿದ ವ್ಯಕ್ತಿಗಳು ಯಾರು?
ಅವ್ರು ಹೊಲ್ದವ್ರ ವಿಷಯ ಸರ್ ಅದು.
ಹ್ಮ್
ನಾವು ಈಗ ನಮ್ಗೆ ಪಂಚಾಯತ್ ಕಡೆಯಿಂದ ಒಂದು ದಾರಿ ಬೇಕಿಲ್ಲ ಸರ್, ನಮ್ಗೆ ಸುರಕ್ಷಿತವಾಗಿ ದಾರಿ ಬೇಕಿಲ್ಲ.
ಮತ್ತೆ ಈಗ ಏನಾದ್ರು ಈಗ ಯಾರು ಚಿಕ್ಕ ಮಕ್ಕಳು ಬಂದು ಅನಾಹುತ ಆಗಿ ಸತ್ತರೆ ಯಾರು?
ಅದ್ರ ಸಲುವಾಗಿ ಹೇಳಕಚ್ಚಿ ಸರ್ ಇದಕ್ಕ.
ಹ್ಮ್
ಈಗ ರಾತ್ರಿ ಅದು ಮಳೆಗಾಲದಲ್ಲಿ ಯಾವ ಟೈಮ್ನಾಗ ಕರೆಂಟ್ ಇರ್ತಂದ್ರೆ ಯಾರಿಗೆ ಗೊತ್ತಿಲ್ಲ, ಯಾವಾಗ ಬೇಕು ಅವಾಗ ತೆಗಿತಾರೆ ಈಗ ಲೈನ್ಗಳು.
ಹ್ಮ್ ಹಾ ಹ್ಮ್
ಆ ಅಲ್ಲಿ ಬಂದು ನೋಡ್ಬರ್ರಿ, ಅಲ್ಲಿ ಬ ಬಡ ಬಿದ್ದಪ್ಪ ಅಂದ್ರೆ ಆತಿ ಹುಡ್ರು ಯಾವ ಕತ್ಲದಾಗ ನೀರು ತಗೊಂಬರಕ್ ಹೋದ್ರ, ಯಾವ ಹುಡ್ರು ಪಾಪ ಹೆಣ್ಮಕ್ಳು ತಾಯಂದಿರು ಹೊಲಕ್ಕೆ ಹೋಗಿರ್ತಾರ, ಹುಡ್ರಿಗೆ ಹೇಳಿರ್ತಾರ ನಾಲ್ಕು ಗಂಟ್ಲಿಂದ ಬರ್ರಿಯಪ್ಪ ಹೋಗಿ ನೀರು ತಗೊಂಬರ್ರಿ ಅಂತಂತ ಹೇಳಿರ್ತಾರ.
ಹ್ಮ್ ಹ್ಮ್
ಅಕಸ್ಮಾತ್ವಾಗಿ ಬಿದ್ದರೆ ಏನಾಯ್ತು, ಇಲ್ಲೇ ರೀಸನೇಬಲ್ ಇಲ್ಲೇ ಬ್ಯಾಗ್ ಹೊಡೆದಾಗ ಒಂದ್ ಎರಡು ಇಬ್ರು ಇಬ್ರು ಹುಡ್ರು ಸತ್ವಿಲ್ಲ.
ಹ್ಮ್ ಹೌದೌದು.
ಇದ್ರ ಪರಿಸ್ಥಿತಿ ಏನಾಗೈತೆ, ಇದು ಮುಂಜಾಗ್ರತೆಯಿಂದ ಅವ್ರಿಗೆ ಹೇಳ್ಕೊಂತ ಈ ತರ ಆಗೈತೆ ನೋಡ್ರಿ, ಇಲ್ಲೇ ಬ್ಯಾಗಡ್ ಪಂಚಾಯತ್ ಭಾಳ ದೂರ ಏನಿಲ್ಲ, ಇದು ಐದು ಕಿಲೋಮೀಟರ್ ನಮ್ದು.
ಅಂದ್ರೆ ಈಗ ಸರ್ಕಾರದ ಅಧಿಕಾರಿಗಳು ಯಾರು ಜನರ ಸತ್ರ ಸಾಯಿಸ್ಬೇಕಂತ ಕುಂತಿದಾರ ಅಥವಾ ಜನರ ಅಭಿವೃದ್ಧಿ ಪರವಾಗಿದ್ದಾರೆ ಅವರೆಲ್ಲ?
ಆಗೈತೆ. ಅವ್ರು ಅದೇ ಅವ್ರ ಅಭಿವೃದ್ಧಿ ಮಾಡಷ್ಟು ಅಭಿವೃದ್ಧಿ ಮಾಡಂಗಿದ್ರ ಒಂದೇ ಸತಿ ಗಮನಕ್ಕೆ ತಂದ್ಬಿಟ್ಟು ಅವ್ರು ಬಂದು ಸ್ಪಾಟಿಗೆ ಬಂದು ನೋಡ್ಕೊಂಡು ಕೆಲಸ ಮಾಡೋರು.
ಹ್ಮ್
ಇದು ಸುಮ್ಮನೆ ಇವ್ರು ಜನ ಹೇಳ್ತಾರ, ನಾವಾಗ ಮುಂದೆ ನಮ್ಮ ಕೆಲಸ ನಮ್ದೇ, ಮತ್ತೇನಿಲ್ಲ.
ಹ್ಮ್
ಅವ್ರ ಅವ್ರ ಹಂಗ ಜನ ಹಂಗ ದಿನ ಕೇಳದ ಕೇಳದ ಅವ್ರ ಅರಿಕತೆ ನಾ ಕೇಳಕ್ಕಾಗಲ್ಲ ಅಂತ
ಅಂದ್ರೆ ಈಗ ಈಗ ಕೆರೆ ನೀರು ಇದಾವಲ್ಲ, ಅದು ಯೋಗ್ಯವಾಗಿಲ್ಲ ನೀರು.
ಯೋಗ್ಯವಾಗಿಲ್ಲ. ಅವ್ರ ನೀರು ನೋಡ್ರಿ, ಅದು ಬಾ ಟೆಸ್ಟಿಂಗ್ ಹೋಗ್ಯನ್ರಿ ಅವ್ರು.
ಮತ್ತೆ ಅವೇ ನೀರು ಸಪ್ಲೈ ಆಗ್ತದ? ಅಲ್ಲ, ಅವೇ ನೀರು ಸಪ್ಲೈ ಆಗ್ತಾ ಇದ?
ಅವೇ.
ಅವೇ ನೀರು ಸಪ್ಲೈ ಮಾಡ್ತಾರ.
ಮತ್ತೆ ಹಿಂಗಾದ್ರೆ ಮತ್ತೆ ಅನಾಹುತ.
ಅದು ಸರಿಯಾಗಿ ಅದಕ್ಕೆ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಕೇಸಿ ಎಲ್ಲ ಕ್ಲೀನ್ ಮಾಡಿದ್ರೆ ನೀರು ಸ್ವಚ್ಛವಾಗಿರ್ತಾವ. ಅವು ನೀರು ತುಂಬ್ತಾರೆ, ಅದ್ರಾಗ ಅರ್ಧ ನೀರು ಇರ್ತಾವ, ಅರ್ಧ ನೀರನ್ನೇ ಮತ್ತೆ ಡಂಪ್ ಮಾಡ್ತಾರೆ, ಅದ್ರಾಗ ತುಂಬಿರ್ತಾರೆ. ಅವೆಲ್ಲ ಮಿಶ್ರಿತವಾಗಿ ಬಿಡ್ತಾವ, ಎಲ್ಲ ಸಮಸ್ಯೆ ಇದಾವ. ಆ ನೀರು ಬರೀ ಫ್ಲೋರೈಡ್ ಇದಾವಂತ ಆರೋಗ್ಯ ಇಲಾಖೆದವರು ಖುದ್ದ ಬಂದು ಇಲಾಖೆದವ್ರು ಬಂದು ನೀರು ಟೆಸ್ಟಿಂಗ್ ಮಾಡ್ರ.
ಹ್ಮ್
ಇನ್ನು ಇವ್ರಿಗೆ ಏನು ಪ್ರೂಫ್ ಪ್ರೂಫ್ ತೋರಿಸ್ಬೇಕು? ಪಂಚಾಯತ್ ಅಧಿಕಾರಿಗಳಿಗೈತಿ, ಆ ಪಿ ಡಿ ಎಸ್ ಸಾಬ್ರಿಗೆ ಐತಿ, ಸರ್ವ ಸದಸ್ಯರಿಗೆ ಐತಿ, ಆ ಬಸವರಾಜ್ ಸರ್ ಅಂತ ಏನು ಮಾಡ್ತಾರ ಸರ್?
ಹ್ಮ್ ಯಾರು ಸರ್ ಪಿ ಡಿ ಅವರು? ಮತ್ತೆ ಅವ್ರು ಏನ್ ಮಾಡ್ತಾರೆ ಸರ್ ಅವರೆಲ್ಲ?
ಅವ್ರಿಗೆ ಹೇಳಿದ್ರು ಹೇಳಿದ್ರು ಕೇಳಿದ್ರು ಇದೇ ಹೇಳ್ತಾರೆ ಸರ್.
ಹ್ಮ್ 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 ಹ್ಮ್
ಆಯ್ತಣ್ಣ, ಆಯ್ತು ಶಿವು ಮಾತಾಡ್ಸಮ್ ಮಾಡ್ಸಮ್, ಆಯ್ತು ಆಯ್ತು ಶಿವಕುಮಾರ್ ಮಾಡ್ಸಮ್. ಇದು
ಅಂದ್ರೆ ಎಲ್ಲ ಒಂದು ರಾಜಕೀಯ ಆಗ್ಬಿಟ್ಟದ ಜನರಿಗೆ ಅಂದ್ರೆ.
ಇದು ಒಂದು ರಾಜಕೀಯ ಆಗ್ಬಿಟ್ಟದೆ.
ಹ್ಮ್
ಅವರು ಎಲ್ಲ ಒಂದು ಅಡ್ಜಸ್ಟ್ಮೆಂಟಿಂಗ್ ಆಗ್ಬಿಟ್ರ, ಅವ್ರು
ಎಲ್ಲ ಅಧಿಕಾರಿಗಳು ಅಧಿಕಾರಿಗಳೆಲ್ಲ ಸಸ್ಪೆಂಡ್ ಆಗಿ
ಹ್ಮ್ ಅಂದ್ರೆ ಎಲ್ಲ ಅಡ್ಜಸ್ಟ್ಮೆಂಟ್, ಅಧಿಕಾರಿಗಳು ಅಡ್ಜಸ್ಟ್ಮೆಂಟ್ ಆಗಿ
ಅಡ್ಜಸ್ಟ್ಮೆಂಟಿಂಗ್ ಆಗ್ಯಾರ. ಅಡ್ಜಸ್ಟ್
ಎಲ್ಲ ಹದಿನೇ
ಲೂಟಿ ಮಾಡಕತ್ತಿದಾರ.
ಇದು ಹೇಳಿದ್ರೆ ಒಪ್ಪಿದ ಓಕೆ ಸರ್,
ಹಾ ಹಾ ಯಾವ ರೀತಿ ಸರ್
ಹದಿನೆಂಟು ತಿಂಗಳಿಂದ
ಯಾವುದಿಲ್ಲ ಸರ್.
ಲೂಟಿ? ಲೂಟಿ ಅಂದ್ರೆ ಯಾವ ರೀತಿ?
ಇದ್ರನ್ನ ಸರ್ ನಾವು ಹೇಳಿದ್ರೆ ಮಾಡಾಗಲ್ಲ, ಅದನ್ನ ಮಾಡ್ ಮಾಡ್ಲಾರ್ದ ತಮ್ಮ ತಾವು ಮಾಡೋದು, ಎಲ್ಲೋ ಮಾಡೋದು, ಏನೋ ಮಾಡಿಕೊಂಬೋದು, ತಮ್ಮ ಪೇಮೆಂಟ್ ತಾವು ಮಾಡ್ಕೊಂಬೋದು.
ಹ್ಮ್ ಹ್ಮ್
ಹಾಂ, ಸರಿಯಾಗಿ ಜನರಿಗೆ ಎದಕ್ಕೆ ಮಾಡ್ಯಾರ ಪಂಚಾಯತ್ ಇಲಾಖೆ ಅಂದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಅತಿ ಅತಿ ಸಣ್ಣ ಪಂಚಾಯತಿ ಅಂದ್ರೆ ನಮ್ಮ ನಕ್ಕುಂದಿ.
ಹದಿನೆಂಟು ತಿಂಗಳಿಂದ ಕೆರೆದು ಮೇಂಟೆನ್ಸ್ ಇಲ್ಲ.
ಹ್ಮ್
ಎಲ್ಲೇ ನೋಡ್ರಿ ನೀವು ನೋಡ್ರಿ, ಇತಿಹಾಸದಾಗ ಐತಿ ನಮ್ಮ ಪಂಚಾಯತಿ.
ಹೌದು.
ಅತಿ ರಾಜ್ಯದಾಗ ಎರಡನೇ ಸತಿ ಸಣ್ಣ ಪಂಚಾಯತಿ ನಮ್ಮ ಇತಿಹಾಸದಾಗ ಐತೆ.
ಹ್ಮ್ ಹ್ಮ್ ಹ್ಮ್
ಆ ಇತಿಹಾಸ ಇತಿಹಾಸದಾಗ ಐತೆ. ಆದ್ರೆ ಎಷ್ಟು ಅನುದಾನ ಬರ್ತಂತ ಅವ್ರಿಗೆ ಗೊತ್ತಿದ್ದು ಅಭಿವೃದ್ಧಿ ಆಗೋಲ್ತಲ್ಲ ಅಂತ ನಮ್ಗೆ ಬೇಜಾರು ನಮ್ಗೆ ಜನರಿಗೆ.
ಹ್ಮ್ ನೋಡೋಣ ನೋಡೋಣ.
ಆಯ್ತು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.